ಕರ್ನಾಟಕದ ಸರ್ಕಾರ ಬಂದ ಮೇಲೆ ನುಡಿದಂತೆ ನಡೆದಿದ್ದೀವಿ. ಪಂಚ ಗ್ಯಾರಂಟಿಗಳನ್ನ ಏನು ಹೇಳಿದ್ವಿ, ಚಾಚು ತಪ್ಪದೆ ಎಲ್ಲನೂ ನಾವು ಪ್ರತಿಷ್ಠಾನಕ್ಕೆ ತಂದಿದ್ದೀವಿ. ಇವಾಗಲೂ ನಡೀತಾ ಇದೆ. ಜನಗಳ ಜೀವನ ಹಸನಾಗಿದೆ, ಚೆನ್ನಾಗಿ ಬಾಳು ಚೆನ್ನಾಗಿ ಬದುಕ್ತಾ ಇದ್ದಾರೆ. ಮಹಿಳೆಯರು ಅದರಲ್ಲೂ ಒಳ್ಳೆಯ ಒಂದು ಉತ್ತಮ ಜೀವನ ಇರಬೇಕು ಅವ್ರಿಗೆ ಅಂತ ತಂದಂಥ ಗ್ಯಾರಂಟಿಗಳಿವೆ. ಅಲ್ಲಿ ನಾವು ಕೊಟ್ಟಿರೋ ಗ್ಯಾರಂಟಿಗಳೆಲ್ಲನೂ ತೊಂಬತ್ತೊಂಬತ್ತು ಪರ್ಸೆಂಟ್ ಆಲ್ಮೋಸ್ಟ್ ಜನಗಳಿಗೆ ಟಚ್ ಆಗ್ತಾ ಇದೆ. ಯಾರೇ ಮಧ್ಯವರ್ತಿಗಳಿಲ್ಲದೆ, ಯಾವುದೇ ಒಂದು ಹಸ್ತಕ್ಷೇಪಗಳಿಲ್ಲದೆ ಇದು ಜನಗಳಿಗೆ ನೇರಗೆ ನೇರವಾಗಿ ಮುಟ್ಟುವಂಥ ಗ್ಯಾರಂಟಿಗಳು. ಅದಲ್ಲದೆ ಮಹಿಳೆಯರು ಸ್ವಾವಲಂಬದಿಂದ ಸ್ವತಂತ್ರವಾಗಿ ಸ ಒಂದು ಸ್ವಾಭಿಮಾನದಿಂದ ಬದುಕೋದಕ್ಕೋಸ್ಕರ ಅವ್ರು ಯಾವ ರೀತಿ ಬದುಕಬೇಕು, ಅವರು ಮನೆ ನಡೆಸೋದಕ್ಕಾಗಲಿ ಓಡಾಡೋದಕ್ಕಾಗಲಿ ಯಾವ ರೀತಿ ಇರಬೇಕು, ಹಸಿವು ಮುಕ್ತ ಕರ್ನಾಟಕ ಆಗಬೇಕು ಅನ್ನೋದಕ್ಕೋಸ್ಕರ ತಂದಂಥ ಗ್ಯಾರಂಟಿಗಳು. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಒಂದೊಂದನ್ನು ಇವತ್ತು ನಾವು ಮಾಡ್ಕೊಂಡು ಬಂದಿದ್ದೀವಿ ಅಂತಂದರೆ, ಈ ಗ್ಯಾರಂಟಿಗಳನ್ನ ನೋಡಿ ಬೇರೆ ರಾಜ್ಯಗಳು ಇವತ್ತು ಆಗಲೇ ಅಳವಡಿಸ್ಕೊಳ್ಳೋಕ್ಕೆ ಸ್ಟಾ ಶುರು ಮಾಡಿವೆ. ಮಧ್ಯಪ್ರದೇಶ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಜಾರ್ಖಂಡ್ ಇರ್ಬೋದು, ಡೆಲ್ಲಿ ಇರ್ಬೋದು. ಯಾರೇ ಟೀಕೆ ಟಿಪ್ಪಣಿಗಳು ಮಾಡಿರ್ಬೋದು, ನಾವು ಮಾಡಿರೋ ಒಳ್ಳೆತನನ ನೋಡ್ಕೊಂಡು ಅವರು ಕಲ್ತ್ಕೊಂಡ್ರೆ ಒಳ್ಳೇದೇ, ಏನು ತೊಂದರೆ ಇಲ್ಲ. ಅದರಿಂದ ನಾವು ಈ ಕ ಆಫೀಸ್ ಓಪನಿಂಗ್ ಬಂದಿದ್ದೀವಿ. ಇಲ್ಲಿ ಯಲಹಂಕ ಕ್ಷೇತ್ರದ ಎಲ್ಲ ಜನರಿಗೆ ತಲುಪುವಂಥ ಕೆಲಸನ ನಮ್ಮ ಕಚೇರಿಯಿಂದ ಆಗುತ್ತೆ ಅಂತ ನಾನು ಆಶಿಸಿಸ್ತಾ, ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಪ್ರಾರ್ಥಿಸ್ತಾ ನಮಗೆ ಎಲ್ಲ ಹೇಳ್ತಾ ಇದ್ದೀವಿ. ಅದರಲ್ಲಿ ವಿರೋಧ ಪಕ್ಷದವರು ಟೀಕೆ ಟಿಪ್ಪಣಿಗಳು ಮಾಡೋದು ಸಹಜ. ಆದರೆ ಅವ್ರು ನನಗೊಂದು ಮಾತು ಹೇಳಬೇಕು, ಎಲ್ಲಿ ಯಾವುದೇ ಒಂದು ನಮ್ಮ ಅಭಿವೃದ್ಧಿ ಕಾರ್ಯಕ್ರಮ ಎಲ್ಲಿ ಕುಂಠಿತ ಆಗಿದೆ ಸ್ವಲ್ಪ ಅವ್ರು ತಿಳಿಸ್ಬೇಕು ನನಗೆ. ಯಾಕಂದರೆ ಇಲ್ಲಿವರೆಗೂ ನಾವೇನು ಅನುದಾನ ಅಭಿವೃದ್ಧಿಗೆ ಬಿಡುಗಡೆ ಮಾಡ್ತಾ ಇದ್ವಿ, ಯಾವುದೂ ನಿಂತಿಲ್ಲ. ಅವರು ಬಿಟ್ಟು ಹೋದಂಥ ಬಿಲ್ಗಳು ಯಾವುದನ್ನು ಇವತ್ತು ನಾವು ಇದು ಮಾಡ್ತಾ ಇರೋದಿಲ್ಲ. ಅವರೇ ಸಾಲಗಳನ್ನ ಜಾಸ್ತಿ ಮಾಡೋದಂಥವ್ರು. ಆದ್ರೂ ನಮ್ಮ ಸರ್ಕಾರ ಬಂದ ಮೇಲೆ ಇವತ್ತು G S T number one ಕಟ್ತಾ ಇದ್ದೀವಿ ದೇಶಕ್ಕೆ, ಜಿ ಡಿ ಪಿಲಿ ನಂಬರ್ ಒನ್ ಆಗ್ತಾ ಇದ್ದೀವಿ ದೇಶಕ್ಕೆ. ಅಂದರೆ ಜನ ನಮ್ಮ ಆರ್ಥಿಕ ವ್ಯವಸ್ಥೆ ಚೆನ್ನಾಗಿದ್ದಾಗ ಅವರ ರಾಜ್ಯಗಳಾದಂಥ ಈಗ ಡೆಲ್ಲಿಲೇ ಅದನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ. ಹಂಗಂದ್ರೆ ಅಲ್ಲೇನು ಬಿಟ್ಟಿ ಭಾಗ್ಯ ಅಂತ ಕರೆದವರು ಇವತ್ತು ಅದನ್ನು ಸೌಭಾಗ್ಯ ಅಂತ ಕರಿತಾ ಇದ್ದಾರೆ. ಅದಕ್ಕೆ ಅವರು ಇವೆಲ್ಲ ಒಂದು ಸ್ವಲ್ಪ ಅವ್ರು ಯೋಚನೆ ಮಾಡಿ ಮಾತಾಡಬೇಕು, ಮಾತಾಡೋಕ್ಕಿಂತ ಮೊದಲು ವಿರೋಧ ಪಕ್ಷದವರು.
ಇದು ನನ್ನ ಪಕ್ಷ ಕೊಟ್ಟಿರುವಂತಹ ಸಿಹಿಯಾದಂಥ ಒಂದು ಸುದ್ದಿ. ಏಕೆಂದರೆ ಒಬ್ಬ ಸಣ್ಣ ಕಾರ್ಯಕರ್ತರನ್ನು ಗುರುತಿಸ್ತಾರೆ ಅಂದರೆ ಅದಕ್ಕೆ ನಾನೇ ಸಾಕ್ಷಿಯಾಗಿ ಇವತ್ತು ನಿಂತಿದ್ದೀನಿ. ತಾಲೂಕ್ ಪಂಚಾಯಿತಿ ಸದಸ್ಯರಾಗಿ, ಬ್ಲಾಕ್ ಅಧ್ಯಕ್ಷೆಯಾಗಿ, ಜನರಲ್ ಸೆಕ್ರೆಟ್ರಿಯಾಗಿ ಏನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಅದನ್ನು ಗುರುತಿಸಿ ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ ಕೆ ಸಾಹೇಬರು ಮತ್ತು ನಮ್ಮ ಕೇಶವರಾಜಣ್ಣ ಅವರು ಒಬ್ಬ ನಿಷ್ಠಾವಂತ ಕಾರ್ಯ ಕಾರ್ಯಕರ್ತೆಯನ್ನು ಗುರುತಿಸಿ ಇವತ್ತು ಈ ಸ್ಥಾನ ಕೊಟ್ಟಿದ್ದಾರೆ. ಅವ್ರ ಪರವಾಗಿ ಮತ್ತು ನನ್ನ ಎಲ್ಲ ಕ್ಷೇತ್ರದ ಜನರ ಸಹಾಯದಿಂದ, ಸಪೋರ್ಟಿಂದ ನಾನು ಇಲ್ಲಿ ಬಂದಿದ್ದೀನಿ. ಅವ್ರಿಗೂ ಸಹ ಈ ಸಮಯದಲ್ಲಿ ತುಂಬ ಹೃದಯದ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ.
ಮತ್ತು ಡಿ ಕೆ ಶಿವಕುಮಾರ್ ಅವರು ಬಂದಮೇಲೆ ನುಡಿದಂತೆ ನಡಿಬೇಕು, ಬಡವ್ರಿಗೆ ಏನು ತಲುಪಬೇಕು, ಏನು ಐದು ಗ್ಯಾರಂಟಿ ಸ್ಕೀಮಲ್ಲಿ ಪ್ರತಿಯೊಬ್ಬರಿಗೂ ತಲುಪಂತ ಇದು ತಲುಪುತ್ತಾ ಇಲ್ಲ, ಅವ್ರ ಕಷ್ಟಕ್ಕೆ ಏನೇ ಇದ್ರೂ ತಲುಪ್ಸಂತ ಇದಕ್ಕೋಸ್ಕರ ಈ ಕಚೇರಿ ಮಾಡಿರೋದು. ಅದನ್ನ ಶಕ್ತಿ ತುಂಬೋಕ್ಕೆ ನಮ್ಮ ಸೂರಜ್ ಹೆಗ್ಡೆ ಅವ್ರು ಬಂದಿದ್ದಾರೆ. ಏನು ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಯಾವ ಥರ ಆಫೀಸ್ ತೆಗಿಬೇಕು, ತಾಲೂಕು ಲೆವೆಲಲ್ಲಿ, ಬಿ ಬಿ ಎಂ ಪಿ ಲೆವೆಲಲ್ಲಿ ಈಗ ಎರಡನೇ ಆಫೀಸ್ ಇದ್ದು ಅದು ಬಿ ಬಿ ಎಂ ಪಿಗೆ ಆಯಿತು. ಇದು ನಾರ್ತ್ ಮತ್ತು ತಾಲೂಕಿಗೆ ಇಲ್ಲಿ ಮಾಡಿದ್ದಾರೆ. ಜನಕ್ಕೆ ಈಗ ಹೇಳ್ದಂಗೆ ಒಂದು ಒಂದು ತಿಂಗಳು ಎರಡು ತಿಂಗಳು ಪೆಂಡಿಂಗ್ ಇದ್ರೂ ಅದು ತ ಕೊಡೋಂಥದ್ದು ತಲುಪಿಸೋಂಥ ಕೆಲಸ ಸರ್ಕಾರ ಮಾಡ್ತಾ ಇದ್ದಾರೆ.
ಸರ್ಕಾರ ಬಿ ಖಾತೆ ಬಿಟ್ಟಿರ್ತಕ್ಕಂಥದ್ದು ಸಾಕಷ್ಟು ಆ, ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಆಗಿರ್ಬೋದು, ನಗರಸಭೆ ವ್ಯಾಪ್ತಿಯಲ್ಲಿ ಅಧಿಕಾರಿಗಳು ರೋಲ್ ಕಾಲ್ ಮಾಡ್ತಾರೆ ಅಂತಕ್ಕಂಥ ಒಂದು ಆರೋಪಗಳು ಕೇಳಿ ಬರ್ತಾ ಇದೆ. ಈ ಬಗ್ಗೆ ಏನು ಹೇಳ್ತೀರಿ?
ಸರ್ಕಾರದಲ್ಲಿ ಇದ್ದು ನಮ್ಮದೇ ಸರ್ಕಾರ ಇದ್ದು ಹೇಳೋದು ತಪ್ಪು, ಬಟ್ ನನ್ನ ಕಿವಿಗೂ ಬಿದ್ದಿದೆ. ನಿನ್ನೆ ನಾವು ರಹೀಮ್ ಖಾನ್ನ ಮೀಟ್ ಭೇಟಿ ಆಗಿದ್ರಿ ನಿನ್ನೆ. ಅದು ಅಲ್ಲಿ ನಿಮ್ಮ ಮಾದನಾಯಕನಹಳ್ಳಿ ನಗರಸಭೆಗೆ ಬಂದು ಇವತ್ತು ನಾಳೆನ ಒಂದು ಪ್ರೆಸ್ ಮೀಟ್ ಮಾಡಿ ಅಲ್ಲರ ಜನಕ್ಕೆಲ್ಲ ಅದ್ರ ಏನು ಅಂತ ಹೇಳ್ತೀರಿ. ದಯವಿಟ್ಟು ಯಾರು ದುಡ್ಡು ಕೊಟ್ಟು ಖಾತಾ ಮಾಡ್ಸಕ್ ಹೋಗ್ಬೇಡಿ. ಅದ್ರ ಏನು ರೂಲ್ಸ್ ರೆಗ್ಯುಲೇಷನ್ಸು ಅದೆಲ್ಲ ನಾವು ಬಂದು ಹೇಳ್ತೀರಿ. ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಗಳು, ನಮ್ಮ ನಗರಸಭೆ ಅಧ್ಯಕ್ಷರು ಕೂಡಿಸ್ಕೊಂಡು ನಮ್ಮದೇ ಒಂದು ಆಫೀಸ್ ಓಪನ್ ಮಾಡಿ, ಯಾರು ನಿಮ್ಗೆ ಲಂಚ ಕೇಳ್ತಾರೆ ಆವಾಗ ನಮ್ಮ ಆಫೀಸ್ ಹತ್ರ ಬನ್ನಿ, ಅವ್ರನ್ನ ಸಸ್ಪೆಂಡ್ ಮಾಡಿ ಅವ್ರು ಕರೆಕ್ಟಾಗಿ ಆ್ಯಕ್ಷನ್ ತಗೊಳ್ಳೋಂಥ ಕೆಲಸ ನಮ್ಮ ಸಚಿವರು ಹೇಳಿದ್ದಾರೆ. ನೀವು ನಮ್ಮ ಗಮನಕ್ಕೆ ತಗೊಂಬನ್ನಿ ಅಂತ. ಡಿ ಸಿ ಎಲ್ಲ ಅವ್ರು ಇನ್ಚಾರ್ಜ್ ಕೊಟ್ಟಿರೋದ್ರಿಂದ, ಡಿ ಸಿ ಮತ್ತು ಆಯುಕ್ತರ ಕಂಟ್ರೋಲ್ ಇರೋದ್ರಿಂದ ಅಲ್ಲಿ ಏನೇ ನಿಮ್ಗೆ ಕೆಲಸ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಹತ್ರ ಬನ್ನಿ. ಅಲ್ಲಿದ್ದಾರೆ, ನಾವೊಂದು ಆಫೀಸಲ್ಲಿ ಒಂದು ಎರಡು ದಿವಸದಲ್ಲಿ ಓಪನ್ ಮಾಡ್ತೀರಿ. ಯಾರು ಕೊಡೋಕೆ ಹೋಗ್ಬೇಡಿ, ಆ ಥರ ಪಡಬೇಡಿ, ನಾವು ಇದ್ದೀರಿ ನಿಮ್ಮ ಜೊತೆಲಿ.